ಸರ್ವರಿಗೂ ಸ್ವಾಗತ ಸುಸ್ವಾಗತ. ವರಾಹ ರೂಪಂ ಮತ್ತು ನಾನೇ ಭಾರತ ತಂಡದಿಂದ ಸರ್ವರಿಗೂ ಹೃದಯಪೂರ್ವಕ ನಮಸ್ಕಾರಗಳು. ಶ್ರೀ ಗವಿಸಿದ್ದೇಶ್ವರ ಚರಿತ್ರೆಯ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ಚಾರಿತ್ರಿಕ ಹಿನ್ನೆಲೆ ಏನಪ್ಪ ಅಂದರೆ, ಡಿ ಹಿರೇಹಾಳು ಪ್ರದೇಶವು ಹಿಂದೆ ವಿಜಯನಗರ ಅರಸರ ಆಳ್ವಿಕೆಗೆ ಒಳಪಟ್ಟಿದ್ದಾಗಿತ್ತು. ಇದನ್ನು ನಂತರ ರಾಯದುರ್ಗದ ಅನೇಕ ಪಾಳೆಗಾರರು ಆಳ್ವಿಕೆಯನ್ನು ಮಾಡಿದರು. ಅದರಲ್ಲಿ ಜಂಗನಾಯಕ, ವೆಂಕಟಪತಿ, ತಿಮ್ಮಪ್ಪ ನಾಯಕ, ವೆಂಕಟಪತಿ ನಾಯ್ಡು ಎಂಬ ಪಾಳೆಯಗಾರರು ಪ್ರಮುಖರಾಗಿದ್ದಾರೆ. ಕಾಲಕ್ರಮೇಣ ಈ ಪ್ರದೇಶವನ್ನು ಚಿತ್ರದುರ್ಗದ ಪಾಳೆಗಾರರು, ಗುತ್ತಿಯ ಅರಸ ಮುರಾರಿರಾವ್, ಘೋರ್ಪಡೆ ವಂಶಸ್ಥರಾದ ಶಿವರಾವ್, ಮೈಸೂರಿನ ಅರಸರಾದ ಹೈದರಾಲಿ, ಟಿಪ್ಪು ಸುಲ್ತಾನ್ ಹಾಗೂ ಹೈದರಾಬಾದಿನ ನಿಜಾಮರು ಮತ್ತು ಬ್ರಿಟಿಷರು ಈ ಭೂಭಾಗವನ್ನು ಆಳ್ವಿಕೆಯನ್ನು ಮಾಡಿದರು. ಬ್ರಿಟಿಷರ ಕಾಲದಲ್ಲಿ ಈ ಪ್ರದೇಶ ಪ್ರವಾಸಕ್ಕಾಗೇ ಹೆಸರುವಾಸಿಯಾಗಿತ್ತು. ಇಲ್ಲಿಗೆ ಅನೇಕ ಯುರೋಪಿಯನ್ನರು ಪ್ರವಾಸಕ್ಕಾಗಿ ಈ ಪ್ರದೇಶಕ್ಕೆ ಬರ್ತಾ ಇದ್ರಂತೆ. ಇದಕ್ಕಾಗಿಯೇ ಅಂದು ಈ ಪ್ರದೇಶವು ಗವಿಸಿದ್ದಪ್ಪ ವಾಟರ್ ಫಾಲ್ಸ್ ಎಂದೇ ಪ್ರಸಿದ್ಧಿಯನ್ನು ಪಡೆದಿತ್ತು. ಶ್ರೀ ಗವಿಸಿದ್ದೇಶ್ವರ ಸ್ವಾಮಿ ಇತಿಹಾಸ ಮತ್ತು ಅವರ ಜೀವಿತ ಕಾಲಮಾನವನ್ನು ನಿಖರವಾಗಿ ಹೇಳುವುದು ಸ್ವಲ್ಪ ಕಷ್ಟವೇ. ಆದರೆ ಲಭ್ಯ ಆಕರಗಳ ಸಹಾಯದಿಂದ ಶ್ರೀ ಗವಿಸಿದ್ದೇಶ್ವರ ಸ್ವಾಮಿಯು ಹದಿನಾರನೇ ಶತಮಾನದಲ್ಲಿ ಜೀವಿಸಿದ್ದರೆಂದು ಹೇಳಬಹುದಾಗಿದೆ. ಇದಕ್ಕೆ ಶ್ರೀ ಗವಿಸಿದ್ದೇಶ್ವರ ಸ್ವಾಮಿಯವರು ಬೆಳಗಲ್ನಲ್ಲಿ ನಿರ್ಮಿಸಿದ್ದಾರೆಂದು ನಂಬಲಾಗಿರುವ ಶ್ರೀ ಸಿದ್ದೇಶ್ವರ ದೇವಾಲಯದ ಮತ್ತು ಕುಷ್ಟಗಿಯಲ್ಲಿರುವ ಸಿದ್ದಪ್ಪ ಮಠಗಳು ಹಾಗೂ ಇವರ ಹೆಸರಿನಲ್ಲಿರುವ ಸಿದ್ದಾಪುರವೆಂಬ ಗ್ರಾಮಗಳು ಇದಕ್ಕೆ ಸಾಕ್ಷಿಗಳಾಗಿವೆ. ಶ್ರೀ ಗವಿಸಿದ್ದೇಶ್ವರನ ಮೊದಲ ಹೆಸರು ಸಿದ್ದಪ್ಪ ದೇವರು ಎಂದು. ಇವರು ಬಳ್ಳಾರಿ ಸಮೀಪದ ಗುಡಕೋಟೆಯ ಸೋಮವಾರ ದುರ್ಗದ ಗವಿಮಠದ ಸ್ವಾಮಿಗಳಾಗಿದ್ದು ಹಾಗೂ ರಂಭಾಪುರಿಯ ವೀರಸಿಂಹಾಸನಕ್ಕೆ ಸೇರಿದವರು. ಇವರು ಜೀವನದಲ್ಲಿ ವೈರಾಗ್ಯ ಉಂಟಾಗಿ ಆಧ್ಯಾತ್ಮದ ಕಡೆಗೆ ಪ್ರಯಾಣ ಬೆಳೆಸಿ ಕ್ರಮೇಣ ಅವರು ಈ ಪ್ರದೇಶವನ್ನು ತಲುಪಿದ್ರು. ವಿಜಯನಗರ ಕಾಲದಲ್ಲಿ ಸುಭೇದಾರರಾಗಿ ಸುಗ್ಗಲದೇವಿ ಬೆಟ್ಟದಲ್ಲಿ ನಿಧಿಯನ್ನು ಕಾಯುತ್ತಿದ್ದ ಮಲ್ಲಪ್ಪಣ್ಣ, ಲಿಂಗಪ್ಪಣ್ಣ ಎಂಬುವರು ಸ್ವಾಮಿಯ ಮುಖ್ಯ ಶಿಷ್ಯರಾಗಿದ್ದರು. ಇವರು ತಮ್ಮ ರಾಜರಿಂದ ಪಂಚಮಠಗಳನ್ನು ಸ್ಥಾಪಿಸಿದರು. ಅವುಗಳೆಂದರೆ ನಾಗತಿ ಬಂಡೆ, ಕುಷ್ಟಗಿ, ತಾವರಗೆರೆ, ಹನುಮನಗರ, ಜಾಲಿಹಾಳು ಮುಂತಾದ ಸ್ಥಳಗಳಲ್ಲಿ ಮಠ ಮಾನ್ಯವೃತ್ತಿ ಕ್ಷೇತ್ರಗಳನ್ನು ಮಾಡಿಸಿಕೊಟ್ಟರು.
ಹಾಗೆ ಇಲ್ಲಿ ಕೈಗೊಂಡ ಸಮೀಕ್ಷೆಯ ಪ್ರಕಾರ ಕುಷ್ಟಗಿಯಲ್ಲಿ ಮಾತ್ರ ಸಿದ್ದಪ್ಪ ಎಂಬ ಮಠ ಕಂಡುಬಂದಿತು. ಇದರ ನಿರ್ವಹಣೆಯನ್ನು ಸಿದ್ದಪ್ಪಣ್ಣ ಶೆಟ್ಟಿ ಎಂಬುವರು ನಿರ್ವಹಿಸಿಕೊಂಡು ಬರುತ್ತಿದ್ದಾರೆ. ತಾವರಗೆರೆಯಲ್ಲಿ ಹಳೆಯದಾದ ಶಿವದೇವಾಲಯವಿದ್ದು ಇದು ಮಠ ಹೌದೋ ಅಲ್ಲವೋ ಎಂಬುದು ಚರ್ಚಾಸ್ಪದವಾಗಿಯೇ ಇದೆ. ಶ್ರೀ ಗವಿಸಿದ್ದೇಶ್ವರ ಸ್ವಾಮಿಯು ಶ್ರೀಶೈಲದಿಂದ ತಂದಿದ್ದ ಲಿಂಗಕ್ಕೆ ಅವರಿಷ್ಟದಂತೆ ಬೆಳಗಲ್ಲು ಗ್ರಾಮದಲ್ಲಿ ದೇವಾಲಯವನ್ನು ಕಟ್ಟಿಸಿ ಆ ದೇವಾಲಯಕ್ಕೆ ಸಿದ್ದೇಶ್ವರನೆಂಬ ಹೆಸರಿನಿಂದ ಲಿಂಗ ಪ್ರತಿಷ್ಠೆಯನ್ನು ಮಾಡಿಸಿ ಮಾನ್ಯಗಳನ್ನು ಹಾಕಿಕೊಟ್ಟರು. ಇಂದಿಗೂ ಈ ದೇವಾಲಯವನ್ನು ನಾವು ಬಿ ಬೆಳಗಲ್ಲು ಗ್ರಾಮದಲ್ಲಿ ಕಾಣಬಹುದಾಗಿದೆ. ಆದರೆ ಗವಿಸಿದ್ದೇಶ್ವರ ಸ್ವಾಮಿರವರು ತಂದು ಸ್ಥಾಪಿಸಿದ ಲಿಂಗ ಪ್ರಸಕ್ತ ಗರ್ಭಗುಡಿಯಲ್ಲಿ ಕಂಡುಬರುವುದಿಲ್ಲ. ಇದು ಪ್ರಸ್ತುತ ಗರ್ಭಗುಡಿಯ ಮುಂಭಾಗದ ಸುಖನಾಸಿಯ ಎಡಭಾಗದಲ್ಲಿ ಇಟ್ಟಿದ್ದಾರೆ. ಆ ಬಳಿಕ ಸ್ವಾಮಿಗಳು ಸುಗ್ಗಲದೇವಿಯ ಬೆಟ್ಟದಲ್ಲಿ ಈಗಿರುವ ಗವಿಯ ಬಳಿಯಲ್ಲಿ ಆಶ್ರಮ ಮಾಡಿಕೊಂಡು ಇದ್ದರು. ಆಗ ಸುಬೇದಾರನಾದ ಮಲ್ಲಪ್ಪಣ್ಣ ಇಲ್ಲಿಯೇ ಸಮೀಪದಲ್ಲಿ ಇವರದೇ ಹೆಸರಿನಲ್ಲಿ ಮಲಪನಗುಡಿ ಎಂಬ ಹೆಸರಿನ ಗ್ರಾಮವನ್ನು ನಿರ್ಮಾಣ ಮಾಡಿದುದಲ್ಲದೆ ಶ್ರೀ ಸ್ವಾಮಿಯ ಹೆಸರಿನಿಂದ ಸಿದ್ದಾಪುರ ಅಥವಾ ಗವಿಸಿದ್ದಾಪುರ, ಎಚ್ ಸಿದ್ದಾಪುರ ಎಂಬ ಗ್ರಾಮವನ್ನು ಕಟ್ಟಿಸಿ ತಕ್ಕ ವ್ಯವಸ್ಥೆಯನ್ನು ಮಾಡಿಕೊಟ್ರು. ಪ್ರಸ್ತುತ ಈ ಎರಡೂ ಗ್ರಾಮಗಳು ಇದೇ ಹೆಸರಿನಿಂದ ಪ್ರಸಿದ್ಧವಾಗಿರುವುದನ್ನು ನಾವು ಕಾಣಬಹುದಾಗಿದೆ. ಇವರು ಶಿವಯೋಗ ಶಕ್ತಿಯಿಂದ ಸಿದ್ಧ ಪುರುಷರಾದ ಮೇಲೆ ನಡೆದ ಪವಾಡಗಳ ಮಹಿಮೆಗಳು ಇಂದಿಗೂ ಜನರಲ್ಲಿ ಅಳಿಯದೆ ಉಳಿದಿವೆ. ಅವುಗಳನ್ನು ಈ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು. ಶುಭವಾಗಲಿ. ನಿಮ್ಮ ಪ್ರೀತಿಯ ನಾನೇ ಭಾರತ.